ಬಾಡೆ ನಮ್ ಗಾಡು ನಾ ತುಂಬಾ ಬ್ಯಾಡು.
ನಾನು ನನ್ನ ಫ್ರೆಂಡ್ ಗದ್ದೆಗೆ ಮೆಣಸು ತರಕ್ಕೆ ಚಂದಾಪುರಕ್ಕೆ ಹಾರೋಹಳ್ಳಿ ಆನೇಕಲ್ ಮೇನ್ ರೋಡ್ ಹೋಗುವಾಗ ಅತ್ತಿಗುಪ್ಪೆ ಹತ್ರ ಕಾಣಿಸಿದೆ ಈ ಹೋಟ್ಲು, ಹೋಟೆಲ್ ಶ್ರೀ ಭೈರವ. ಏನಿದು ಹೋಟೆಲ್ ಹಳ್ಳಿ ಸೆಡ್ಡು ತರ ಕಾಣ್ತಿದೆ ಅಂತ ನೋಡಿ ಅಲ್ಲಿ ಹೋದ್ಮೇಲೆ ನಂಗೆ ಗೊತ್ತಾಗಿದ್ದು ಇದೊಂದು ಪಕ್ಕ ಹಳ್ಳಿ ನಾಟಿ ಸ್ಟೈಲ್ ಹೋಟೆಲ್ ಅಂತ. ನಾನು ಇಲ್ಲಿ ಹೋದ ತಕ್ಷಣ ಮುದ್ದೆ ಗೋಟಿ ಗೊಜ್ಜನ್ನ ಟ್ರೈ ಮಾಡಿದೆ. ಗೋಟಿ ಗೊಜ್ಜು ಟೇಸ್ಟ್ ಸಖತ್ತಾಗಿತ್ತು. ಅದಾದ ನಂತರ ಬಿರಿಯಾನಿ ಚಾಪ್ಸ್ ನ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಅದಾದ್ಮೇಲೆ ಇವ್ರು ನಾಟಿ ಕೋಳಿನ ಟೇಸ್ಟ್ ಮಾಡಿದೆ, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಇವ್ರ ಹತ್ರ ಸಿಗೋ ಮಟನ್ ಐಟಮ್ ನ ಮಿಸ್ ಮಾಡ್ದೇನೆ ಟೇಸ್ಟ್ ಮಾಡಲೇಬೇಕು, ಅಷ್ಟು ಟೇಸ್ಟಿಗೆ ಕ್ವಾಲಿಟಿ ಇರುತ್ತೆ. ಇವರು ಈ ನಾಟಿ ಮಟನ್ ಕಗ್ಗಲಿಪುರ ಗೇಟಲ್ಲಿ ತರ್ತಾರೆ, ಅದಕ್ಕೆ ಮಟನ್ ಕ್ವಾಲಿಟಿ ಸಖತ್ತಾಗಿರುತ್ತೆ.
ಚೆನ್ನಾಗಿದೆ ಹೋಟ್ಲು, ಹೊಸ್ದಾಗಿ ಮಾಡಿದ್ದಾರೆ, ಟೇಸ್ಟ್ ಚೆನ್ನಾಗಿ ಕೊಡ್ತಾರೆ, ಅಲ್ಲಿ ಹೋಗಿ ಅಂದ್ರು. ಅದಕ್ಕೆ ಇಲ್ಲಿ ಬಂದ್ವಿ. ಮಟನ್ ಅಂತೂ ತುಂಬಾ ಚೆನ್ನಾಗಿದೆ ಬಿಡಿ, ಸೂಪರ್ ಆಗಿದೆ.
ಅಲ್ಲಿ ಹೋಟೆಲ್ ಶ್ರೀ ಭೈರವ ಅಂತ ರೀಸೆಂಟ್ ಆಗಿ ಓಪನ್ ಮಾಡ್ಕೊಂಡಿದ್ವಿ ನಾವು. ಬೆಳಿಗ್ಗೆ 7 ಗಂಟೆಗೆ ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ ರೆಡಿ ಆಗಿರುತ್ತೆ. ಹೋಟೆಲ್ ಟೈಮಿಂಗ್ಸ್ ಬಂದು ಬೆಳಿಗ್ಗೆ 7 ಗಂಟೆಗೆ ಓಪನ್ ಆದ್ರೆ ನಾವು ಸಂಜೆ 12 ಗಂಟೆ ತನಕ ನಮ್ಮ ಹೋಟೆಲ್ ಓಪನ್ ಇರುತ್ತೆ. ಕಗ್ಗಲಿಪುರ ಕ್ರಾಸ್ ಅಲ್ಲಿ ಮಟನ್ ಫೇಮಸ್. ಅಲ್ಲಿ ನಾವು ಎವ್ರಿ ಡೇ ನಾವು ಕಗ್ಗಲಿಪುರ ಕ್ರಾಸ್ ಇಂದ ಮಟನ್ ತರಿಸ್ತೀವಿ ನಾವು. ಪ್ಯೂರ್ ನಾಟಿ ಮರಿ ನಮ್ಮಲ್ಲಿ ಸಿಗುತ್ತೆ ಸರ್.
ಈ ಹೋಟೆಲ್ ಲೊಕೇಶನ್ ಬಂದು ಹಾರೋಹಳ್ಳಿ ಆನೇಕಲ್ ಮೇನ್ ರೋಡ್, ಅತ್ತಿಗುಪ್ಪೆ ಗೇಟ್.
ಮಟನ್ ಮಾತ್ರ ಸೂಪರ್ ಆಗಿದೆ, ಒಳ್ಳೆ ನಾಟಿ ಮಟನ್ ತರನೇ ಇದೆ, ಫುಲ್ ಚೆನ್ನಾಗಿದೆ ಟೇಸ್ಟ್.